ಅರೆ, ನಮ್ದಕ್ಕೆ ಈ ಏರಿಯಾಗೆ ಬಂದು ಭಾರಿ ದಿನ ಆಗೋಯ್ತು. ನಮ್ದು ಮನೆನಾಗೆ ಕೆಲಸ, ಪಾತ್ರೆ ತೊಳೆಯೋದು, ಮುಸ್ರೆ ತಿಕ್ಕೋದು ಇದ್ರಾಗೇ ಆಗೋಯ್ತು. ಜಯದು ಅಕ್ಕನ, ಸವಿತದು ಅಕ್ಕನ ಎಲ್ಲ ಮಾತಾಡ್ಸಿ ತುಂಬಾ ದಿನ ಆಗೋಯ್ತು. ಇವತ್ತು ಏನಾರ ಆಗ್ಲಿ, ಅವ್ರನ್ನ ಮಾತಾಡ್ಸ್ಕೊಂಡು ಮಧ್ಯಾಹ್ನದ ಊಟನ ಇಲ್ಲೇ ಉಂಡ್ಕೊಂಡು ಹೋಗ್ಬೇಕು. ಓಹೋಹೋ, ನಮ್ಮೂರ್ದು ಹೊಸ ಸೊಸೆ. ಏನ್ ವೀಣಾದು ಅಕ್ಕ, ಈ ಕಡೆ ಬರ್ತಾ ಇದ್ದೀರಾ? ನಿಮ್ಮನ್ನ ನಾನು ಯಾವಾಗ್ಲೂ ಇತ್ಲ ಕಡೆ ನೋಡೇ ಇಲ್ವಲ್ಲ. ಇವಳು ಯಾರು? ಇವಳು ನನ್ನನ್ನು ಮಾತಾಡಿಸ್ತಾಳೆ. ಅರೆ, ನಮ್ದಕ್ಕೆ ಯಾರು ಅಂತ ಗೊತ್ತಾಗಿಲ್ಲ ನಿಮ್ಗೆ? ಇಲ್ಲಪ್ಪ, ಯಾರು ಅಂತ ಗೊತ್ತಾಗಿಲ್ಲ. ಯಾರು ನೀವು? ಅರೆ ಅಲ್ಲ, ನಮ್ದಕ್ಕೆ ಯಾರು ಅಂತ ಗೊತ್ತಾಗದೇ ಇರೋರು ಈ ಊರ್ನಾಗೆ ಅವ್ರೆ ಅಂದ್ರೆ ನಂಬಿಕೆ ಆಗ್ತಾ ಇಲ್ಲ ನಂಗೆ. ನಾನು, ನನ್ನ ಹೆಸರು ಫಾತಿಮಾ ಅಂತ. ಈ ಊರ್ನಾಗೆ ಒಂಥರ ನಾನಂದ್ರೆ ಗಡ್ಡ ಗಡ್ಡ ಅಂತ ನಡೆಸ್ತಾರೆ, ನಿಮ್ದಕ್ಕೆ ಗೊತ್ತಾ? ಓ ಹೌದಾ? ನಾನು ಹೊಸಬ್ರು ನೋಡಿ, ಹಂಗಾಗಿ ನಂಗೆ ಯಾರು ಏನು ಅಂತ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನಂಗೆ ಗೊತ್ತಿರೋದೇ ಆ ಸವಿತಕ್ಕ ಒಬ್ರೆ. ಆ ಅಕ್ಕನ ಮನೆ ಹತ್ರನ ಹೋಗ್ತಾ ಇದ್ದೀನಿ, ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತ. ಅರೇ ಹೌದಾ, ಸವಿತಾದು ಮನೆ ತಕ್ಕೆ ಹೋಗ್ತಾ ಇದ್ದೀರಾ? ಬನ್ನಿ, ನಾನು ಅಲ್ಲೇ ಹೋಗ್ತಾ ಇದ್ದೀನಿ, ಇಬ್ರು ಒಟ್ಟಿಗೆ ಹೋಗೋಣಂತೆ. ಇವಳು ಯಾರಪ್ಪ ಇವಳು ಹಿಂಗ್ ತಲೆ ತಿಂತವಳೆ? ಹೇ ಹೇ, ನಮ್ದಕ್ಕೆ ಒಂಚೂರು ಮಾತು ಜಾಸ್ತಿ, ಏನು ಅನ್ಕೊಂಬೇಡಿ. ನಮ್ದಕ್ಕೆ ಬಾಯ್ನಾಗೆ ಫಿಲ್ಟ್ರು ಇಲ್ಲ. ಹ್ಞೂ, ಮನಸ್ನಾಗೆ ಇರೋದೆಲ್ಲ ಬಾಯ್ನಾಗೆ ಬರ್ತದೆ. ಬನ್ನಿ ಬನ್ನಿ, ಚಲೋ ಚಲೋ ಹೋಗೋಣ ಸವಿತಕ್ಕದು ಮನೆ ತಕ್ಕೆ. ಅಯ್ಯಯ್ಯಪ್ಪ, ಇವಳೇ ನಿಂಗೆ ಮಾತಾಡ್ತಾಳೆ? ಅರೇ, ನಮ್ದಕ್ಕೆ ಹೊಸ ಫ್ರೆಂಡ್ಗೆ ಸಿಕ್ದಂಗೆ ಆಯ್ತು ಇವಾಗ. ನಿನ್ನೇನ ನಾನು ಫ್ರೆಂಡ್ ಮಾಡ್ಕೊಂಬಿಟ್ರೆ ನನ್ನ ತಲೆ ಗೆದ್ಲ ತುಳ ಬಿದ್ಬಿಡ್ತದಂತೂ ಗ್ಯಾರಂಟಿ. ಅರೇ, ಮನೆನಾಗ ಏನು ಯಾರೋ ಕಾಣ್ತಾನೆ ಇಲ್ಲ. ಸವಿತಾ ದುಜಿ, ಸವಿತಾ ದುಜಿ, ಯಾರಪ್ಪ ಅದು ಮಟ್ ಮಧ್ಯಾಹ್ನನೇ ಬಂದವರಲ್ಲ ಮಂತಕ್ಕೆ? ಯಾರು? ವಾ ಪಾತಿ, ನೀನೇನೆ? ನೀನ್ ಜಿ ಜಿ ಅಂತ ಇದ್ದಾಗ್ಲೇ ನಂಗೆ ಅನುಮಾನ ಬಂತು ನೀನೇ ಇರಬೇಕು ಅಂತ. ಆದ್ರೂ ನೀನ್ ಹಿಂಗೆ ಮಟ್ಟ ಮಧ್ಯಾಹ್ನದಲ್ಲಿ ಎಲ್ಲಿ ಬಂದಿರ್ತೀಯ, ಕೆಲ್ಸಕ್ಕೆ ಹೋಗಿರ್ತೀಯ ಅಂತ ಅನ್ಕೊಂಡಿದ್ದೆ. ಇದೇನೆ ಇದು ಮಟ್ಟ ಮಧ್ಯಾಹ್ನ ನಮ್ಮನೆ ತಕ ಬಂದ್ಬಿಟ್ಟಿದ್ಯಲ್ಲ? ಅರೇ ಯಾಕೆ ಸವಿತಾದ ಜಿ, ನಮ್ದಕ್ಕೆ ನಿಮ್ದು ಮನೆಗಿನಾಗೆ ಬರಬಾರ್ದಾ? ಅಯ್ಯೋ ಹಂಗೇನಿಲ್ಲ, ನಾನು ನೀನು ಯಾವಾಗ ಮಧ್ಯಾಹ್ನ ಹೊತ್ತು ಬರ್ತಾ ಇರಲಿಲ್ಲಲ್ಲ, ಬಂದರೆ ಸಾಯಂಕಾಲ ಹೊತ್ತು ಬರ್ತಾ ಇದ್ದೆ ಅಂತ ಕೇಳ್ದೆ. ಇದೇನಪ್ಪ ಮದ್ ಮಧ್ಯಾಹ್ನ ಬಂದ್ಬಿಟ್ಟವಳೆ ಪಾತಿಮಾ ಅಂತ. ಓ ಜೊತೆ ನಂಗೆ ವೀಣಾನು ಬಂದವಳೆ. ಏನಮ್ಮ ವೀಣಾ? ಏನಿಲ್ಲ ಸವಿತಕ್ಕ, ಮನೇನ ಕುತ್ಕೊಂಡು ಬೇಜಾರಾಯ್ತಾ, ಹಂಗಾಗಿ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೌದು ಸವಿತಾ ಜಿಜಿ, ಈ ವೀಣಾಜಿ ನಿಮ್ದಕ್ಕೆ ಹೆಂಗೆ ಪರಿಚಯ ಆಯ್ತು? ಅಯ್ಯೋ ಅದೇನಿಲ್ಲ, ಒಂದಿನ ಗೌರಕ್ಕನ್ ಮಾತಾಡ್ಸ್ಕೊಂಬರೋಣ ಅಂತ ಅವ್ರ ಮನೆನಾಗ ಹೋಗಿದ್ದೆ. ಹ್ಞೂ, ಅವಾಗ ಪರಿಚಯ ಆಯ್ತು ನೋಡು. ಅದಕ್ಕೂ ಮುಂಚೆ ನಂಗೆಲ್ಲಿ ಪರಿಚಯ? ಅವಾಗ ಕರೆದು ಬಂದಿದ್ದೆ, ಯಾವಾಗಲೂ ನಾ ಬಾರಮ್ಮ ಮನೆ ತಕ್ಕೆ ಅಂತ. ಹಂಗಾಗಿ ಪಾಪ ಬಂದವಳು ನೋಡು. ಬಾಮ್ಮ ಬಾ, ಒಳಗ್ ಬಾ. ಅರೇ ಈ ಮಧ್ಯಾಹ್ನನಾಗೆ ಒಳಗೆ ಬಂದ್ರೆ ಬರೀ ಶೆಕೆ. ಹ್ಞೂ, ಇಲ್ಲೇ ಕುತ್ಕೊಂತೀವಿ. ಹ್ಞೂನೇ, ಒಳಗಡೆ ಇರಕ್ಕಾತ ಇಲ್ಲ, ಶೆಕೆ ಶೆಕೆ. ಹ್ಞೂ, ಕುತ್ಕೊಳ್ರಿ ಇಲ್ಲೇ, ಜ್ಯೂಸ್ ಗೀಸ್ ಏನಾರ ಮಾಡ್ಕೊಂಬತ್ತೀನಿ. ಅರೇ ನಮ್ದಕ್ಕೆ ಜ್ಯೂಸ್ ಗೀಸ್ ಏನು ಬೇಡ, ನಿಮ್ದಕ್ಕೆ ಕುತ್ಕೊಳ್ಳಿ, ಮಾತಾಡೋದು ಸಾಕಷ್ಟೈತಿ. ಅಯ್ಯ ನಿನ್ನ ಬಾಯಿಗೆ ಏನು ಲಗಾಮ್ ಐತೇನೆ, ಮಾತಾಡ್ತಾನೇ ಇರ್ತೀಯ. ಹ್ಞೂ ಪಾಪ ನಿನ್ಕಂತೂ ಬೇಡ, ಆ ಹುಡುಗಿಕನ ಬೇಡ. ಇಲ್ಲ ಸವಿತಕ್ಕ, ಏನು ಬೇಡ, ನಾನು ಇವಾಗ ಊಟ ಮಾಡ್ಕೊಂಡೇ ಬಂದೆ, ನಂಗೆ ಜ್ಯೂಸು ಗೀಸು ನೀರು ಗೀರು ಏನು ಬೇಡ ನೋಡಿ. ಹಾ ಕೇಳಿಸ್ತಾ? ಕೂತ್ಕೊಳ್ಳಿ ಸುಮ್ಮನೆ. ಸರಿ ಕೂತ್ಕೊಳ್ಳಮ್ಮ, ಅದೇನು ಮಾತಾಡ್ತೀಯ ಮಾತಾಡು. ಮಾತಾಡೆ ಪತಿ, ಏನೋ ಮಾತಾಡ್ಬೇಕಂದಲ್ಲ. ಅರೆ ಹಂಗೆ ಮಾತಾಡ್ಲೇಬೇಕು ಅನ್ನೋದು ಏನು ಇಲ್ಲ ಸವಿತಕ್ಕ.
ಸುಮ್ನೆ ಹಿಂಗೆ ಅದು ಇದು ಕಷ್ಟ ಸುಖ ಮಾತಾಡೋಣ ಅಂತ ಬಂದೆ. ಓ ಹೌದಾ, ನೀನು ಬಂದಿದ್ದು ಬಂದು ಕರೆದಿದ್ದು ನೋಡಿದ್ರೆ ಏನೋ ವಿಷಯ ಇರ್ಬೇಕೇನೋ ಅನ್ಕಂಡೆ. ಅರೇ, ನಮ್ಮಂತ ಬಡವ್ರದ್ದು ಏನು ವಿಷಯ ಐತೈತೆ ಸವಿತಕ್ಕ? ವಿಷಯ ಮಾತಾಡಕ್ಕೆ ನಮ್ದು ತವ ಏನೈತೆ? ಕಾಸೈತಾ, ದುಡ್ಡೈತಾ, ಚಿನ್ನ ಐತಾ, ಬೆಳ್ಳಿ ಐತಾ, ಏನೈತೆ ಹೇಳಿ. ಅಯ್ಯೋ ಅದು ನಿಜವೇನು, ನಮ್ಮಂತ ಬಡವ್ರು ಇವಾಗೆಲ್ಲಮ್ಮ ಚಿನ್ನ ಕೊಳ್ಳೋದು. ಅರೇ, ಚಿನ್ನದು ರೇಟ್ ನೋಡಿದ್ರೆ ಆಕಾಶಕ್ಕೆ ಮುಟ್ಟೈತೆ. ಒಂದು ಗ್ರಾಮ್ಗೆ ಹನ್ನೊಂದುವರೆ ಸಾವಿರ ಅಂತಾರಲ್ಲ, ಎಲ್ಲಿಂದ ತಂದು ಮಾಡ್ಸೋದು? ಯಾರ ತಲೆ ಹೊಡೆಯೋದು ನೀವೇ ಹೇಳಿ. ನಾನು ನಮ್ದಕ್ಕೆ ಮಗಳು ದೊಡ್ಡೋಳಾದಾಗ ಮಾಡ್ಸೋಣ ಅಂತ ಇದ್ದೆ. ಇವಾಗ ಚಿನ್ನದ ರೇಟ್ ನೋಡಿದ್ರೆ ಒಂದ್ ಮೂಗ್ ಬಟ್ಟು ಕೂಡ ಕೊಳ್ಳಕ್ ಆಗ್ತೈತೋ ಇಲ್ಲ ಅನ್ಸ್ಬಿಟ್ಟೈತೆ. ಹ್ಞೂ ಕಣೆ ಅಮ್ಮಯ್ಯ, ಹ್ಞೂ ಚಿನ್ನದ ರೇಟ್ ಭಾರಿ ಆಗೋಗ್ಬಿಟ್ಟೈತೆ. ಅಯ್ಯೋ, ಚಿನ್ನದ ರೇಟು ಇವಾಗೇನೋ ಜಾಸ್ತಿ ಆಗೈತೆ, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕಡಿಮೆ ಆಗುತ್ತೆ ಅಂತ ಬಡ್ಕೊಂತವ್ರಲ್ಲ ದಿನ ಬೆಳಿಗ್ಗೆ ಫೋನಲ್ಲಿ, ಮೊಬೈಲಲ್ಲಿ, ಟಿವಿಲೆಲ್ಲ. ಅಯ್ಯೋ, ಏನ್ ಕಡಿಮೆ ಆಗ್ತೈತೋ ಏನೋ ವೀಣಾ. ನಾವು ಏನಾನ ಮಾಡ್ಸೋಣ ಅಂತ ಇದ್ದು ಈ ಚಿನ್ನ ಆಗಿದ್ ರೇಟ್ ನೋಡಿದ್ರೆ ಏನು ಬೇಡಪ್ಪ, ಹ್ಮ್ ಬೆಳ್ಳಿದಕ್ಕೆ ಚಿನ್ನದ ನೀರ್ ಬಿಡ್ಸೋಣ, ಇಲ್ಲಾಂದ್ರೆ ಉಮಾಗೋಳ್ ತಕೊಳಣ ಅಂತ ಅನ್ಸ್ಬಿಟ್ಟೈತೆ ನೋಡು. ಅರೇ, ಆ ಉಮಾಗೋಳ್ನಾಗೆ ಏನ್ ತಕೊಳೋದು ಹೇಳಿ? ಹ್ಮ್ ಇಟ್ಟಿದ್ದ ಜಾಗದಾಗೆ ಬೆಳಗ್ಗೆ ಆಗಿರ್ತೈತೆ. ಇವತ್ತಿನ ಫಂಕ್ಷನ್ಗೆ ತಕೊಂಡು ಇನ್ನೊಂದ್ ಫಂಕ್ಷನ್ಗೆ ಬೀರುನಾಗೆ ಎತ್ತಿಟ್ರೆ ಮುಂದಿನ ಫಂಕ್ಷನ್ ಹೊತ್ತಿಗೆ ಎಲ್ಲ ಬೆಳಗ್ಗೆ ಹಾಕುತ್ತೈತೆ. ಅದನ್ನ ತಕೊಳೋದು ಒಂದೇ, ಬಿಡೋದು ಒಂದೇ. ಚಿನ್ನ ಬೆಳ್ಳಿ ನನ್ನ ತಕೊಂಡ್ರೆ ಕಷ್ಟಪಟ್ಟು ಹೆಂಗೋ ಕಷ್ಟ ಕಾಲದಾಗೆ ಸಹಾಯ ಆಗ್ತೈತೆ, ಬಣ್ಣನೂ ಬದ್ಲಾಗಲ್ಲ. ಅಯ್ಯೋ ಮಾಡಿಸ್ಬೋದು ಕಣೆ ಪಾತಿಮ್ಮ, ಎಲ್ಲೇ ತರೋದು ಕಾಸ್ನ? ಅರೇ ವೀಣದು ಏನು ಅಂದ್ರಲ್ಲ, ಏನೋ ಚಿನ್ನದ ರೇಟ್ ಕಡಿಮೆ ಆಗ್ತೈತಂತೆ. ಅಯ್ಯೋ ಬಾ ನೀನೊಬ್ಳು, ಅದೇನ್ ಕಡಿಮೆ ಆಗ್ತೈತೋ ಏನೋ ರೇಟು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಐದ್ ಸಾವಿರ ರೂಪಾಯಿ ಇತ್ತು, ಇವಾಗ ನೋಡಿದ್ರೆ ಹನ್ನೊಂದುವರೆ ಸಾವಿರ ರೂಪಾಯಿ ಹಾಕುತ್ತೈತೆ. ಅದ್ ಯಾವಾಗ ಕಡಿಮೆ ಆಗ್ತೈತೋ ಏನೋ. ಇಲ್ಲ ಸವಿತಕ್ಕ, ಹ್ಮ್ ನಾನೇ ನೋಡಿದ್ದೀನಿ, ಹ್ಮ್ ಯುದ್ಧ ಮಾಡ್ಕೊಂತ ಇರೋ ದೇಶಗಳೆಲ್ಲ ರಾಜಿ ಆಗೋ ಪರಿಸ್ಥಿತಿಗೆ ಬಂದವಂತೆ. ಅವೆಲ್ಲ ರಾಜಿ ಆದ್ರೆ ಚಿನ್ನದ ರೇಟು ತಾನಾಗೇ ಇಳಿತೈತಂತೆ, ನೋಡ್ತಾ ಇರಿ ಬೇಕಾದ್ರೆ. ಹಂಗಾದ್ರೆ ನೋಡ್ರಿ, ಹ್ಮ್ ಚಿನ್ನದ ರೇಟ್ ಏನಾನ ಐದ್ ಸಾವಿರಕ್ಕೆ ಬಂದೈತೆ ಅಂದ್ರೆ ನಾನು ಒಂದ್ ದೊಡ್ಡ ಕಟಾಣಿ ಸರ ಮಾಡ್ಸ್ಕೊಂಡ್ಬಿಡ್ತೀನಿ. ಒಲೆಲೆ ಪಾತಿಮಾ, ಪರವಾಗಿಲ್ಲ ಕಣೆ, ಕಟಾಣಿ ಸರ ಮಾಡೋಷ್ಟು ದುಡ್ಡು ಕುಡಿಕೊಂಡಿದ್ಯಾ? ಅರೇ ಐದ್ ಸಾವಿರ ಆಗ್ಬಿಟ್ರೆ ಮೂವತ್ತು ಗ್ರಾಮ್ಗೆ ಎಷ್ಟಾಗ್ತೈತೆ? ಹ್ಮ್ ಒಂದೂವರೆ ಲಕ್ಷಗೆ ಆಗ್ತೈತೆ. ಹೆಂಗಿದ್ರು ಎರಡ್ ಲಕ್ಷದ ಚೀಟಿಗೆ ಹಾಕಿದ್ದೀನ, ಮುಂದಿನ ವರ್ಷದೊತ್ತಿಗೆ ಎತ್ಕೊಂಡ್ಬಿಡ್ತೀನಿ ಆ ಚೀಟಿನ. ಆ ಟೈಮ್ಗೆ ಏನಾನ ಕಡಿಮೆ ಆದ್ರೆ ನಮ್ದಕ್ಕೆ ಒಂದು ಸರ ಮಾಡಿಸ್ಬಿಡ್ತಾರೆ. ಪರವಾಗಿಲ್ಲ ಕಣೆ ಪಾತಿಮ್ಮ, ಇಲ್ಲ ಇಲ್ಲ ಅನ್ಕೊಂಡು ನೀನೇ ಎರಡ್ ಲಕ್ಷ ಚೀಟಿ ಹಾಕಿದ್ಯಂತೆ. ನಾವ್ ನೋಡು ಚೀಟಿನೂ ಇಲ್ಲ, ಕಾಸು ಇಲ್ಲ, ಏನು ಇಲ್ಲ, ಬರೀ ಕೈಯ ಕೂತಿದ್ದೀವಿ. ಅರೇ ಏನ್ ಮಾಡೋದು ಸವಿತದು ಅಕ್ಕ, ನಮ್ದಕ್ಕೆ ಗಂಡನ ನಂಬ್ಕೊಂಡ್ರೆ ನಾವು ತಿರ್ಪೆಗೆ ಇರ್ತದೆ. ಹಂಗಾಗಿನೇ ನಮ್ದಕ್ಕೆ ಪ್ಲೇನ್ ಮಾಡಿ ಒಂದ್ ಚೀಟಿಗೆ ಹಾಕೊಂಡ್ಬಿಟ್ಟಿದೀವಿ. ಕೆಲ್ಸದು ಬರ್ತೈತಲ್ಲ ಕಾಸು, ಅದ್ರಾಗೆ ಒಂಚೂರು ಉಳ್ಸಿ ಉಳ್ಸಿ ಚೀಟಿಗೆ ಕಟ್ತೀವಿ ನಾವು. ಏನೋ ಮಾಡಮ್ಮ, ದೇವ್ರ ದಯೆಯಿಂದ ಒಂದ್ ಸ್ವಲ್ಪ ಒಡವೆ ರೇಟ್ ಕಡಿಮೆ ಆದ್ರೆ ಸಾಕಾಗೋಗ್ಬಿಟ್ಟೈತೆ. ನಾನಂತೂ ಐದು ವರ್ಷದಿಂದ ಒಂದೇ ಒಂದ್ ಮೂಗ್ ಬಟ್ ಸಹ ತಗೊಂಡಿಲ್ಲ. ಹೌದು ವೀಣಾಜಿ, ನಿಮ್ದಕ್ಕೆ ಏನ್ ಮಾಡಿಸ್ತೀರಾ? ಅಯ್ಯೋ ನಾನು ಏನ್ ಮಾಡಿಸ್ತೀನಿ ಹೇಳಿ, ಸದ್ಯಕ್ಕೆ ನನ್ಗೆ ಮನೆಯಲ್ಲಿ ನೆಮ್ಮದಿ ಸಿಕ್ಕಿದ್ರೆ ಸಾಕಾಗೈತೆ. ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಏನು ಬೇಡವಾಗೈತೆ ನೋಡಿ. ಯಾಕೆ ವೀಣಾಜಿ, ಏನಾಯ್ತು? ಅಯ್ಯೋ, ನನ್ನ ಆಜ್ಞೆ ಅನ್ಸ್ಕೊಂಡು ಅವಳಿದಾಳಲ್ಲ, ಅವಳು ಮನೆಯಲ್ಲಿ ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ಲ. ನನಗೂ ನಮ್ಮ ಅತ್ತೆಗೂ ನನ್ನ ಗಂಡನ್ಗೂ ಎಲ್ಲರಿಗೂ ಜಗಳ ತಂದಿಟ್ಟು ಪಂಚಾಯತಿ ಅದು ಇದು ಅಂತೆಲ್ಲ ಮಾಡಿಸಿ ಕಂಪ ಎಬ್ಬರ್ಸ್ ಕೂತವಳೆ. ಮನೆಯಲ್ಲಿ ನೆಮ್ಮದಿ ಇಲ್ಲ, ಒಂದಿಲ್ಲ, ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ. ಅರೇ, ಅವಳ್ದು ಅದೇ ಹಣೆ ಬರ ಬಿಡಿ. ಮದ್ವೆಗೆ ಮುಂಚೆನೂ ಇಲ್ಲಿ ಊರ್ನಾಗ ಎಲ್ಲಾರ ಜೊತೆನೂ ಜಗಳ ಮಾಡೋಳು. ಇವಾಗ ಮನೆಗೆ ಬಂದಿರೋ ಸೊಸೆ ಹಿಂಸೆ ಕೊಡ್ತಾವಳೆ ಅಷ್ಟೇ. ಏನು ಮಾಡ್ತೀಯಮ್ಮ ವೀಣಾ, ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳಮ್ಮ. ನಂಗೆ ಮನೆನಾಗ ಗೊತ್ತೈತೆ ಎಲ್ಲ ವಿಷಯನೂ. ಅವಳಿಗೆ ಯಾರು ಉಗಿದ್ ಬುದ್ಧಿ ಹೇಳೋರಿಲ್ಲ ನೋಡು. ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಏನು ತಪ್ಪು ನಿರ್ಧಾರ ತಗೊಂಬೇಡ. ಶಂಕರ ತುಂಬ ಒಳ್ಳೆ ಹುಡುಗ, ಅವನ ಮುಖ ನೋಡ್ಕೊಂಡು ಹೆಂಗೋ ಕಾಲ ಹಾಕಮ್ಮ. ಏನು ಕಾಲ ಹಾಕೋದೋ ಬಿಡಿ ಸವಿತಕ್ಕ. ಮನೆನಲ್ಲಿ ನೆಮ್ಮದಿ ಇಲ್ಲ ಅಂದ್ರೆ ಅನ್ನ ಸೇರಲ್ಲ, ನೀರು ಇಳಿಯಲ್ಲ. ಮನೆಯಲ್ಲಿ ಒಬ್ಬರ ಮುಖ ನೋಡಿದ್ರೆ ಒಬ್ರು ಕಾತಾ ಇಲ್ಲ, ಏನು ಮಾಡೋದು ಹೇಳಿ? ಏನು ಮಾಡ್ತೀಯಮ್ಮ, ಮದುವೆ ಆದಷ್ಟ್ರಲ್ಲಿ ಎಲ್ಲ ಹೆಣ್ಮಕ್ಳು ಇದೆ ಹಣೆ ಬರ. ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗ್ತೈತೆ ನೋಡಿ. ಏನು ಸರಿ ಹೋಗ್ತೈತೆ ಏನೋ ಅಕ್ಕ, ನಾನಿನ್ನು ಹೋಗ್ತೀನಿ, ಟೈಮ್ ಆಯಿತು. ನಮ್ಮ ಅತ್ತೆ ಇನ್ನೆಲ್ಲ ಹೋದ್ಲು ಅಂತಾಳೆ. ಹ್ಞೂ ಕಣಮ್ಮ, ಹೋಗ್ಬಿಟ್ ಬಾ. ಅರೇ, ನಾನು ಬರ್ತೀನಿ ಇರು ವೀಣಾಜಿ. ಏನಪ್ಪ ತಿಮ್ಮ, ಮಾತಾಡ್ಬೇಕು ಅಂದೆ, ಇಷ್ಟೇನ ಮಾತಾಡೋದು? ಅಯ್ಯ, ನಮ್ದಕ್ಕೆ ಮನೆಗೆ ನೆಂಟರು ಬರ್ತೀನಿ ಅಂದಿದ್ರಾ? ನಂಗೆ ಮರ್ತೇ ಹೋಗ್ಬಿಟ್ಟೈತೆ. ಇವಾಗ ಗ್ಯಾಪ್ಕ ಆಯ್ತು ನೋಡು. ಹ್ಞೂ, ಬರ್ತೀನಿ ಬಿಡು ಇನ್ನೊಂದ್ಸಲ ಯಾವಾಗನ. ಯಾವಾಗ ಬರ್ತೀಯೇನೋ, ಬರೋದಾದ್ರೆ ಸಾಯಂಕಾಲ ಬಾ, ಹಿಂಗೆ ಮಟ್ಟ ಮಧ್ಯಾಹ್ನ ಬರ್ಬೇಡ, ನಂಗೆ ಬರ್ಲೇ ಕೆಲ್ಸಗಳಿರ್ತೇವೆ. ಅರೇ ಆಯ್ತು ಬಿಡು ಸವಿತಾ ಜಿಜ್ಜಿ, ಇನ್ಮೇಲೆ ಸಾಯಂಕಾಲನೇ ಬರ್ತೀನಿ. ಸರಿ, ನಮ್ದಕ್ಕೆ ನಾವು ಹೋಗ್ಬಿಟ್ಟು ಬರ್ತೀವಿ ಬಿಡಿ. ಸರಿ ಕಣಮ್ಮ, ಹೋಗು. ಹಂಗೋ ಹಿಂಗೋ ಕಟ್ಟಣಿ ಸರ ಮಾಡ್ಸೋಷ್ಟು ದುಡ್ಡು ಒಂದು ಸಿಟ್ಟಿದ್ಯಾ ನೋಡು. ಅರೇ, ಚಿನ್ನದು ರೇಟು ಐದು ಸಾವಿರ ಆಗ್ಲಿ ರೀ, ಆಮೇಲೆ ಮಾಡ್ಸೋಣ. ಅಲ್ಲಿ ತನಕ ಎಲ್ಲಿ ಮಾಡ್ಸೋದು? ಏನಾಗ್ತೈತೆ ಏನೋ, ಕಾನ್ಸ್ ಕಾಣ್ಕೊಂಡ್ ಕೂತಿರು. ಐದು ಸಾವಿರ ಆಗೋದೇನೋ ಡೌಟು ನಂಕನು. ಅರೇ, ಆದ್ರೆ ಮಾಡ್ಸೋದು, ಆಗಿಲ್ಲ ಅಂದ್ರೆ ಸುಮ್ಮನೆ ಇರೋದು ಅಷ್ಟೇ. ಅತಿಯಾಗಿ ರಿಸ್ಕ್ ತಗೊಳಕ್ ಹೋಗಲ್ಲ. ಸರಿ, ನಮ್ದಕ್ಕಿನ್ನ ಹೋಗ್ತೀವಿ. ಮನೆನಾಗೆ ನಮ್ದಕ್ಕೆ ಯಜಮಾನ್ರು ನಮ್ದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಸಾರಿ ಕಣೆ, ಹೋಗ್ಬಿಟ್ಟು ಬಾರೆ.